ನಮ್ಮನ್ನ ಸ್ಥಳೀಯ ನಗರ ಸ್ಥಳೀಯ ಸಂಸ್ಥೆಯನ್ನ ಅರೆ ಸರ್ಕಾರಿ ಅಂತಾರೆ.
ಇಲ್ಲ, ಈಗ ನಾಳೆ ಸಿಗ್ತಾರೆ, 100ಕ್ಕೆ 100 ಇದೆ ಪತ್ರನೇ ಕೊಡ್ತೀನಿ.
ದಯವಿಟ್ಟು
ಏನಿದೆ ಸ್ಟ್ಯಾಂಡ್ ಅಂತ ಕೇಳ್ತೀನಿ.
ದಯವಿಟ್ಟು
ಈಗ ಯಾಕಂದ್ರೆ ನನಗೆ ಗೊತ್ತಿಲ್ಲ ಅವ್ರ ಸ್ಟ್ಯಾಂಡ್ ಏನಿದೆ, ಏನ್ ಥಿಂಕಿಂಗ್ ಇದೆ ಗೊತ್ತಿಲ್ಲ ನನಗೆ.
ಎಸ್ ಎಸ್
ಗೊತ್ತಿಲ್ಲದೆ ಇರೋದನ್ನ ಸುಮ್ಮನೆ ನಾನು ನಿಮ್ಗೆ ನಾಡಿದ್ದು 100ಕ್ಕೆ 100 ಸಿಗ್ತಾರೆ. ನನ್ನ ಮನವಿ ಇಷ್ಟೇ, ಪಬ್ಲಿಕ್ಕಿಗೆ ತೊಂದರೆ ಆಗೋದು ಬೇಡ. ಯಾಕಂದ್ರೆ ನಿನ್ನೆ ಒಂದು ದಿವಸ ಮಾಡಿದ್ದೀರಾ, ರಾಜ್ಯ ಈಗ ಮೆಸೇಜ್ ಪಾಸ್ ಆನ್ ಆಗಿರುತ್ತೆ. ಹೇಳಿದ್ವಿ, ಸರ್ಕಾರ ಎಚ್ಚೆತ್ಕೊಂಡು ಬೇಗ ಇದನ್ನ 10 ಮಹಾನಗರ ಪಾಲಿಕೆಲ್ಲೂ ಕೂತಿದೆ. 10 ಮಹಾನಗರ ಪಾಲಿಕೆ ತಮ್ಗೆ ಗೊತ್ತಿದೆ, BBMP Bengaluru ಜೊತೆಗೆ ಮಂಗಳೂರು, ತುಮಕೂರು, ಮೈಸೂರು, ಗುಲ್ಬರ್ಗ, ಬಿಜಾಪುರ, ಧಾರವಾಡದಲ್ಲೇ 2-3 ಇದ್ದಾವೆ ಪೂರ್ತಿ. ಈ ರೀತಿ ಮೈಸೂರು, ಈ ರೀತಿ 10 ಮಹಾನಗರ ಪಾಲಿಕೆ ಅವ್ರ ರೀತಿ ಆದರೆ ಸ್ಟ್ಯಾಂಡ್ ಸ್ಟಿಲ್ ಆದರೆ ಸರ್ಕಾರ ಅಟ್ಲೀಸ್ಟ್ ಎಚ್ಚೆತ್ಕೊಂಡು ಸ್ಪಂದಿಸ್ಬೇಕಲ್ಲ. ಈಗ ಆಗೋದು ಬಿಡೋದು ಗೊತ್ತಿಲ್ಲ ಅವ್ರಿಗೆ, ದುಡ್ಡು ಫೈನಾನ್ಷಿಯಲ್ ಪೊಸಿಷನ್ ಏನಿದೆ, ನಾನಿಲ್ಲಿ ರಾಜಕೀಯ ಮಾತಾಡೋಕೆ ರೆಡಿ ಇಲ್ಲ. ಅದರಿಂದ ಸರ್ಕಾರದ ರೆಪ್ರೆಸೆಂಟೇಟಿವ್ಸ್ ಅಟ್ಲೀಸ್ಟ್ DCಗಳು, ADCಗಳು, ಇವ್ರುಗಳು ಬಂದು ಅಟ್ಲೀಸ್ಟ್ ಅವ್ರನ್ನ ಏನು ಕೇಳ್ಬಿಟ್ಟು ಸರ್ಕಾರ ಮಾಡಿ ಅಟ್ಲೀಸ್ಟ್ ಸಮ್ ಬ್ರೀಫಿಂಗ್ ಆರ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ. ನಾನಿಲ್ಲಿ ರಾಜಕೀಯ ಮಾತಾಡೋಕ್ಕೆ ಬೇಡ ಅಂತ ಹೇಳಿದ್ದೀನಿ ಮುಂಚೆನೇ. ಅದನ್ನ ಹಲವಾರು ಬಾರಿ ಪ್ರೆಸ್ ಮೀಟ್ ಮಾಡಿ
ಯಾಕಂದ್ರೆ ಸರ್, ಮಹಾನಗರ ಪಾಲಿಕೆ ಅಂದಮೇಲೆ ಸಾರ್ವಜನಿಕರಿಗೆ ಡೈಲಿ ಇದಿದೆ, ಬರ್ತಾರೆ, ಅವರ ಬೇಡಿಕೆಗಳನ್ನ ಈಡೇರಿಸಕ್ಕಾಗದೇ ಇರೋಷ್ಟು ಸವಾಲಾಗಿದೆಯಾ ಅಂತೇಳಿ.
ನಾನು ನಿಮ್ಮ ಮುಂದೆನೇ ಕೂತ್ಕೊಂಡು ಹೇಳಿದೆ, ಇಲ್ಲಿ ಪೂರ್ತಿ ಖಾತೆ, ಡೆತ್ ಸರ್ಟಿಫಿಕೇಟ್, ಬರ್ತ್ ಸರ್ಟಿಫಿಕೇಟ್ ಎಲ್ಲ ನಿಲ್ಲು ನಿನ್ನೆಯಿಂದನೂ ಕೂಡ ಪಬ್ಲಿಕ್ಕಿಗೆ ಭಾರಿ ಪ್ರಾಬ್ಲಮ್ ಆಗ್ತದೆ. ಅದರಿಂದ
ಸರ್ಕಾರ ಚಿಂತೆ ಇಲ್ವಾ ಹೇಗೆ ಅಂತ ಹೇಳಿ?
ಅದು ಮಾಡಬೇಕಲ್ಲ, ನಾನು ಅದನ್ನೇ ಒತ್ತಾಯ ನಿಮ್ಮ ಮುಖಾಂತರ ಮಾಡ್ತಾ ಇದ್ದೀನಿ. ಇವ್ರಿಗೂ ಕೂಡ ರಿಕ್ವೆಸ್ಟ್ ಮಾಡಿದ್ದೀನಿ ಪರ್ಸನಲ್ ಆಗಿ, ಮಧ್ಯಾಹ್ನದ ಮೇಲೆ ದಯವಿಟ್ಟು ಇದನ್ನು ಸ್ಟ್ರೈಕ್ನ ಇಲ್ಲಿಗೆ ಟರ್ಮಿನೇಟ್ ಮಾಡಿ, ನಿಮ್ಮ ಪರವಾಗಿ ನಾವು ಅಲ್ಲಿ ಹೋಗಿ ಕೇಳ್ತೀವಿ ಅಂತ ನಾವು ಒತ್ತಾಯ ಮಾಡ್ತೀವಿ.
ಓಕೆ ಸರಿ.